ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ. ನಾನು ನಿಮ್ಮ Rocky son of deviramma. ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾನು ಇವತ್ತು ಬಂದಿರತಕ್ಕಂಥ ಸ್ಥಳ ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ಪುಣ್ಯಕ್ಷೇತ್ರ Hariharapura. ಇಲ್ಲಿನ ಇತಿಹಾಸವನ್ನು ನೋಡ್ತಾ ಸ್ಥಳ ಪುರಾಣ ಪುರಾಣವನ್ನು ತಿಳಿತಾ ಹೋಗೋಣ ಬನ್ನಿ ಸ್ನೇಹಿತರೆ.
ಸ್ನೇಹಿತರೆ, ಈ ಕ್ಷೇತ್ರವು Shri Aadi Shankaracharya Sharada Lakshmi narasimha peta Hariharapura ಶ್ರೀಮಠ ಕ್ಷೇತ್ರ. ಸ್ನೇಹಿತರೆ, ಈ ಒಂದು ಕ್ಷೇತ್ರದಲ್ಲಿ Aadishankarcharyu ಶ್ರೀಚಕ್ರವನ್ನು ಸ್ಥಾಪಿಸಿದಂಥ ಕ್ಷೇತ್ರವಾಗಿರುತ್ತದೆ. ಈ ಒಂದು ಕ್ಷೇತ್ರವನ್ನು ಇತ್ತೀಚೆಗೆ ನವೀಕರಣಗೊಳಿಸಲಾಗಿದೆ, ಜೀರ್ಣೋದ್ಧಾರ ಮಾಡಲಾಗಿದೆ. ಈ ಒಂದು ಕ್ಷೇತ್ರದ ಸ್ಥಳ ಪುರಾಣ ನೋಡುವುದಾದರೆ ಸ್ನೇಹಿತರೆ, ಈ ಒಂದು ಸ್ಥಳದಲ್ಲಿ ಅಗಸ್ತ್ಯ ಮಹಾಮುನಿಗಳು ತಪಸ್ಸು ಮಾಡಿ ಶ್ರೀ ಲಕ್ಷ್ಮೀ ನರಸಿಂಹನನ್ನು ಒಲಿಸಿಕೊಂಡಿದ್ದಾರೆ ಎಂದು ನಂಬಿಕೆ ಇದೆ. ಈ ಒಂದು ಕ್ಷೇತ್ರದಲ್ಲಿ ಇಪ್ಪತ್ತೇಳು ಅಡಿ ಎತ್ತರದ ಇಷ್ಟಸಿದ್ಧಿ ಭಕ್ತ ಆಂಜನೇಯ ವಿಗ್ರಹವನ್ನು ಸ್ಥಾಪಿಸಲಾಗಿದೆ. ಸ್ನೇಹಿತರೆ, ಇಲ್ಲಿ ಆಂಜನೇಯನ ನಿಜ ಪಾದದರ್ಶನವನ್ನು ಕೂಡ ಮಾಡಬಹುದಾಗಿದೆ. ಅಂದರೆ ಶ್ರೀ ಆಂಜನೇಯನ ಪಾದದ ಅಚ್ಚನ್ನು ಕೂಡ ದರ್ಶನ ಮಾಡಬಹುದು. ಇಷ್ಟಸಿದ್ಧಿ ಭಕ್ತಾಂಜನೇಯನ ವಿಗ್ರಹದ ಕೆಲವೊಂದು ಮಾಹಿತಿಗಳನ್ನು ಮೂರ್ತಿಯ ಪಕ್ಕದಲ್ಲಿಯೇ ಹಾಕಲಾಗಿದೆ. ಸ್ನೇಹಿತರೆ, ದೇವಸ್ಥಾನದ ದೇವರ ದರ್ಶನ ಮತ್ತು ದರ್ಶನದ ಸಮಯ. ಸ್ನೇಹಿತರೆ, ಈಗೇನು ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಶ್ರೀ ಶ್ರೀಮಠದ ಜಗದ್ಗುರುಗಳು ಭಕ್ತರಿಗೆ ದರ್ಶನ ನೀಡುವಂತಹ ಸ್ಥಳ ಇದು. ಸ್ನೇಹಿತರೆ, ಒಳಗಡೆ ವಿಡಿಯೋ ಚಿತ್ರೀಕರಣಕ್ಕೆ ಅವಕಾಶ ಇರುವುದಿಲ್ಲ, ಹಾಗಾಗಿ ಚಿತ್ರೀಕರಣವನ್ನು ಮಾಡಲು ಆಗಲಿಲ್ಲ.
ದೇವಸ್ಥಾನದ ಎಡಬದಿಗೆ ಹೋದರೆ ಪವಿತ್ರ ತುಂಗಾ ನದಿಯನ್ನು ಕಾಣಬಹುದಾಗಿದೆ. ಇದು ದೇವಸ್ಥಾನದ ಸೇವಾ ಕೌಂಟರ್ ಆಗಿರುತ್ತದೆ. ಇಲ್ಲಿ ದೇವಸ್ಥಾನದ ಸೇವಾ ಮಾಹಿತಿಯನ್ನು ಪಡೆಯಬಹುದಾಗಿದೆ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಶಾರದಾ ಮತ್ತು ಆದಿಶಂಕರಾಚಾರ್ಯರ ವಿಗ್ರಹಗಳು. ಇದು ದೇವಸ್ಥಾನದ ಮಾಹಿತಿ ಕೇಂದ್ರ.
ಸ್ನೇಹಿತರೆ, ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ನವಗ್ರಹ ಕಟ್ಟೆ.
ಸ್ನೇಹಿತರೆ, ಈ ದೇವಸ್ಥಾನವು ತುಂಬಾ ಸುಂದರವಾಗಿ ಮತ್ತೆ ಅಚ್ಚುಕಟ್ಟಾಗಿ ನಿರ್ಮಾಣಗೊಂಡಿದೆ. ಬನ್ನಿ ಸ್ನೇಹಿತರೆ, ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹನ ಒಂದು ದರ್ಶನ ಪಡೆಯೋಣ. ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ಮುಂಭಾಗದಲ್ಲಿ ಕಂಡುಬರುವಂಥ ದೇವಾಲಯದ ಸುಂದರವಾದಂಥ ದೃಶ್ಯ.
ದೇವಸ್ಥಾನದ ಎದುರುಗಡೆ ಶ್ರೀ ಗಣೇಶನ ಮಂಟಪ, ಆಂಜನೇಯನ ಮಂಟಪ ಮತ್ತು ಒಂದು ಸಣ್ಣ ದೇವಸ್ಥಾನ ಕಾಣುತ್ತದೆ. ಸ್ನೇಹಿತರೆ, ದೇವಸ್ಥಾನದ ಒಳಗಡೆ ಚಿತ್ರೀಕರಣಕ್ಕೆ ಅವಕಾಶ ಇರೋದಿಲ್ಲ. ಹಾಗಾಗಿ ಶ್ರೀ ಸ್ವಾಮಿಯ ದರ್ಶನವನ್ನು ಹೊರಗಡೆಯಿಂದಾನೇ ತೋರಿಸೋ ಪ್ರಯತ್ನ ಮಾಡ್ತೀನಿ ನೋಡಿ. ಸ್ನೇಹಿತರೆ, ದೇವರ ದರ್ಶನವನ್ನು ಮಾಡಿ ದೇವಸ್ಥಾನದ ಹಿಂಬಾಗಿಲಲ್ಲಿ ಬಂದಾಗ ಕಾಣುವಂಥ ಶ್ರೀ ದೇವಾಲಯದ ದೃಶ್ಯ ಇದಾಗಿರುತ್ತದೆ. ಸ್ನೇಹಿತರೆ, ಈಗ ಶ್ರೀಮಠ ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಪ್ರಸಾದ ಮಂದಿರವನ್ನು ನೋಡೋಣ ಬನ್ನಿ.
ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹ ಶ್ರೀಮಠದ ಭೋಜನಾಲಯ ಇದಾಗಿರುತ್ತದೆ. ಶ್ರೀ ಶಾರದಾ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಭೋಜನಾಲಯದ ಒಂದು ಚಿತ್ರಣ. ಸ್ನೇಹಿತರೆ, ದೇವಸ್ಥಾನದ ಹಿಂಬದಿಯಲ್ಲಿ ಕಾಣುವಂತ ತುಂಗಾ ನದಿ ತೀರದ ಒಂದು ದೃಶ್ಯ.
ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದ ಹಿಂಬದಿಯಲ್ಲಿ ಬರುವಂಥ ಶ್ರೀ ಅಗಸ್ತ್ಯ ಮಂಟಪ ಇದಾಗಿರುತ್ತದೆ.
ಶ್ರೀಮಠ ಲಕ್ಷ್ಮೀ ಶಾರದಾ ನರಸಿಂಹ ದೇವಸ್ಥಾನದಲ್ಲಿ ಕಾಮಧೇನು ಮಾತೆಗೆ ಒಂದು ಗೋಪುರವನ್ನು ನಿರ್ಮಾಣ ಮಾಡಲಾಗಿದೆ. ಬನ್ನಿ ನೋಡೋಣ. ಕಾಮಧೇನು ಗೋಪುರದಿಂದ ನೋಡಿದಾಗ ಕಾಣುವಂಥ ತುಂಗಾ ನದಿಯ ದೃಶ್ಯ. ಸ್ನೇಹಿತರೆ, ಇದು ಕಾಮಧೇನು ಗೋಪುರದ ಕಾಮಧೇನು ವಿಗ್ರಹ. ಶ್ರೀಮಾತೆ ಕಾಮಧೇನುವಿನ ಕೆಲವೊಂದು ಮಾಹಿತಿಗಳನ್ನು ಇಲ್ಲಿ ಕಾಣಬಹುದು.
ಕಾಮಧೇನು ಅಂದರೆ ಮಾತೃ ಅಂದರೆ ಮಾತೆ, ಕೇಳಿದ್ದನ್ನು ನೀಡುವಂಥ ದೇವತೆ. ಸ್ನೇಹಿತರೆ, ಶ್ರೀಮಠದಲ್ಲಿ ಒಂದು ಉಳಿಯಲಿಕ್ಕೆ ವಸತಿ ಗೃಹಗಳ ವ್ಯವಸ್ಥೆ ಕೂಡ ಇರುತ್ತದೆ. ಸ್ನೇಹಿತರೆ, ಶ್ರೀ ಕ್ಷೇತ್ರ ಶ್ರೀಮಠ ಶಾರದಾ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ಮತ್ತು ಶ್ರೀಮಠ ಇದು ಇರುವಂಥ ಸ್ಥಳ ಚಿಕ್ಕಮಗಳೂರು ಜಿಲ್ಲೆ Koppa ತಾಲೂಕು Hariharapura. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.